ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್. ನಾನು ಮಂಜುನಾಥ್. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರ 44ನೇ ಹುಟ್ಟುಹಬ್ಬ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರ ಅಭಿಮಾನಿಗಳು ಸಾಕಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ಯಾಸೀರ್ ಅಹಮದ್ ಖಾನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿರುವಂತಹ ಮಾಂತೇಶ ಸಾಲಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ನಮಸ್ತೆ.
ನಮಸ್ಕಾರ.
ಈಗ ಸರ್ದು 44ನೇ ಹುಟ್ಟುಹಬ್ಬ ಬರ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಮಾಡ್ಬೇಕಂತ ಅನ್ಕೊಂಡಿರಿ?
ಹೌದು, ಈಗಾಗಲೇ ನಮ್ಮ ಶಾಸಕರದ 44ನೇ ಹುಟ್ಟುಹಬ್ಬ ಕಾರ್ಯಕ್ರಮ ಇದೇ ತಿಂಗಳು 20ನೇ ತಾರೀಕಿನಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ವಿಶೇಷವಾದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅವರ ಅಭಿಮಾನಿಗಳು, ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಚುನಾಯಿತ ಪ್ರತಿನಿಧಿಗಳು ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ ವಿಶೇಷವಾಗಿ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಾವು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಕೆಲವೊಂದು ಭಾಗದಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕೆಲವೊಂದು ಹೈಸ್ಕೂಲ್ಗಳಲ್ಲಿ ಇರ್ಬೋದು, ಸ್ಕೂಲ್ಗಳಲ್ಲಿ ಇರ್ಬೋದು, ನೋಟ್ಬುಕ್, ಪೆನ್ ವಿತರಣಾ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಾಹೇಬರ ಅಭಿಮಾನಿಗಳು ಹಾಗೂ ಪಕ್ಷದ ಮುಖಂಡರು, ಚುನಾಯಿತ ಪ್ರತಿನಿಧಿಗಳು ಕೂಡ ತಾವೆಲ್ಲರೂ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಸಕರು ಕೂಡ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಯಾವುದೇ ರೀತಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ಬೇಡ, ಹಾರ ತುರಾಯ ಕೇಕ್ಗಳನ್ನು ಕಟ್ ಮಾಡೋದ್ರಿಂದ ನನ್ನ ಹುಟ್ಟುಹಬ್ಬವನ್ನು ಮಾಡೋದು ಬೇಡ, ತಾವೆಲ್ಲರೂ ಕೂಡ ಸಾಧ್ಯ ಆದಷ್ಟು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಸಹಾಯ ಮಾಡಿ ಅಂತೇಳಿ ನಮ್ಮ ಎಲ್ಲ ಅಭಿಮಾನಿಗಳಿಗೆ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಅವರ ಅಭಿಮಾನಿ ಬಳಗದ ವತಿಯಿಂದ ಈಗಾಗಲೇ ಶಿಗ್ಗಾಂವ್ ನಗರದ ಗುಜರಾತಿ ಹಾಲಿನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಅದಕ್ಕೂ ಕೂಡ ನಾನು ತಮ್ಮ ಮೂಲಕ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ, ಸಾಹೇಬರ ಅಭಿಮಾನಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊತೇನೆ. ನಾಳೆ ನಡೆಯುವ ಆ ಒಂದು ರಕ್ತದಾನ ಶಿಬಿರದಲ್ಲಿ ಈ ಇಚ್ಛಾಶಕ್ತಿ ಉಳ್ಳಂತ ಯುವಕರು ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ರಕ್ತದಾನ ಮಾಡೋದ್ರಿಂದ ಮತ್ತೊಂದು ಜೀವಕ್ಕೆ ತಾವೆಲ್ಲರೂ ಕೂಡ ಮರುಜೀವ ಕೊಟ್ಟಂಗಾಗ್ತದೆ. ಹಾಗಾಗಿ ವಿಶೇಷ ರೀತಿಯಲ್ಲಿ ನಾವು ಹುಟ್ಟುಹಬ್ಬ ಆಚರಣೆಯನ್ನ ಈಗಾಗಲೇ ಮಾಡ್ತಾ ಇದ್ದೀವಿ ಸರ್.
ಈಗ ಕೆಲವೊಬ್ರು ಶಾಸಕರ ಬರ್ತ್ಡೇ ಅಂತಂದಾಗ ಅವರ ಅಭಿಮಾನಿಗಳು ಸಾಕಷ್ಟು ಕೇಕ್ ಅನ್ನ, ಹಾರಾಯಿ ತುರಾಯಿಗಳನ್ನ ಹಾಕೋದೆಲ್ಲ ಮಾಡ್ತಾರೆ. ಸೊ ಅದು ಸ್ಪೆಷಲ್ ಆಗಿ ರಕ್ತದಾನ ಶಿಬಿರವನ್ನ ಮಾಡ್ಕೊಂಡಿದ್ದು ಇದು ಒಂಥರ ವಿಶೇಷ ಅನ್ಸುತ್ತೆ. ಸೊ ಅಭಿಮಾನಿಯಾಗಿ ನೀವು ಅದನ್ನ ಯಾವ ರೀತಿ ನೋಡ್ತೀರಿ ಅಂತ?
ಹೌದು ಸರ್, ನಾನು ಅವರ ಅಭಿಮಾನಿಯಾಗಿ ಹೇಳಕ್ಕೆ ಹೆಮ್ಮೆ ಪಡ್ತೇನೆ. ನಮ್ಮ ಸಾಹೇಬರು ನಾವು ಈ ರೀತಿ ವಿಜೃಂಭಣೆಯಿಂದ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಕೇಳಿದಾಗ, ಬೇಡ, ಆ ತರ ವಿಜೃಂಭಣೆಯಿಂದ ಆಚರಣೆ ನಮಗೆ ಬೇಡ, ನಾನು ಕೂಡ ಒಬ್ಬ ರೈತ ಕುಟುಂಬದಿಂದ ಬಂದಿದ್ದೇನೆ, ನನಗೆ ಆ ತರ ವಿಜೃಂಭಣೆಯ ಹುಟ್ಟುಹಬ್ಬದ ಆಚರಣೆ ನನಗೆ ಅವಶ್ಯಕತೆ ಇಲ್ಲ, ತಾವೆಲ್ಲರೂ ಕೂಡ ಜನರಿಗೆ ನೆರವಾಗುವಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತೇಳಿ ನಮ್ಗೆ ಸೂಚನೆಯನ್ನು ಕೊಟ್ಟಾಗ ನಾವು ಎಲ್ಲ ಪ್ರಮುಖರು ಹಾಗೂ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರ ಜೊತೆಗೆ, ಅಭಿಮಾನಿಗಳ ಜೊತೆಗೆ ಚರ್ಚೆ ಮಾಡಿದಾಗ ಎಲ್ಲರೂ ಕೂಡ ರಕ್ತದಾನ ಶಿಬಿರವನ್ನು ಮಾಡಿದರೆ ಚಲೋ ಆಗುತ್ತೆ, ಬಡವರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಬಂದಾಗ ನಾವು ರಕ್ತದಾನ ಶಿಬಿರವನ್ನು ಮಾಡೋಣ ಅಂತೇಳಿ ರಕ್ತದಾನ ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ.
ಈಗ ನೀವು ಒಂದು ಅಭಿಮಾನಿಯಾಗಿ ಅಂತ ಮಾತಾಡ್ತಿದ್ರಿ. ಸುಮಾರು ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಅವರ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನೀವು ಹೇಳೋದಾದ್ರೆ, ಅವರ ಹುಟ್ಟುಹಬ್ಬ ದಿನದಿಂದ ನೀವು ಮೆಲುಕು ಹಾಕೋದಾದ್ರೆ ಏನಂತ ಹೇಳಕ್ ಇಷ್ಟಪಡ್ತೀರಿ?
ಸರ್, ಜೊತೆಗೆ ನಾಳೆ ನಾಡು ಕಂಡಂತ ಧೀಮಂತ ನಾಯಕರು, ಈ ರಾಜ್ಯದ ಅಹಿಂದ ವರ್ಗಗಳ ಧ್ವನಿ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ದಿವಂಗತ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದೇವರಾಜ್ ಅರಸು ಅವರ ಹುಟ್ಟುಹಬ್ಬ ಕೂಡ ಇದೆ. ಅವರಿಗೂ ಕೂಡ ನಾನು ಈ ಒಂದು ಸಮಯದಲ್ಲಿ ಸನ್ಮಾನ್ಯ ದಿವಂಗತ ಡಿ ದೇವರಾಜ್ ಅರಸು ಸಾಹೇಬರನ್ನು ನಾನು ಮನದಲ್ಲಿ ಸ್ಮರಿಸುತ್ತಾ, ಈಗಾಗಲೇ ತಾವುಗಳು ಅನೇಕ ಕಡೆ ತಾವು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ಜೊತೆಗೆ ಹಲವು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಭಾಗಿಯಾಗಿದ್ದೀರಿ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜಲವಂತ ಸಮಸ್ಯೆಗಳು, ಇವಾಗ ನಮ್ಮ ಶಿಗ್ಗಾವಿಂದ ಹುಲಗೂರ್ಗೆ ಹೋಗ್ತಕ್ಕಂಥ ರೋಡಲ್ಲಿ ಎಡಗಡೆ ಸೈಡು ಸುಮಾರು 148 ಕುಟುಂಬಗಳಿಗೆ ಜಲವಂತ ಸಮಸ್ಯೆ ಇತ್ತು. ಅದು ಅಂಜುಮನ್ನು ಮತ್ತು ಅಲ್ಲಿ ಇರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ನಿವಾಸಿಗಳಿಗೆ ಜಲವಂತ ಸಮಸ್ಯೆ ಇತ್ತು. ಅದನ್ನ ಅಂಜುಮನ್ ಸಮಿತಿಯವರಿಗೆ ಬೇರೆ ಕಡೆ ಜಾಗವನ್ನ ಕೊಡಿಸಿ ಅಲ್ಲಿ ಇರ್ತಕ್ಕಂಥ ಎಲ್ಲ ನಿವಾಸಿಗಳಿಗೂ ಕೂಡ ಪಟ್ಟ ಕೊಡುವಂತ ಜಲವಂತ ಸಮಸ್ಯೆಯನ್ನ ನಮ್ಮ ಶಾಸಕರು ಈಗಾಗಲೇ ಯಶಸ್ವಿಯಾಗಿ ಮಾಡಿ ಅವರಿಗೆ ಪಟ್ಟವನ್ನು ಕೊಟ್ಟು ಇರ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ G+1 ಮನೆ 2012ರಲ್ಲಿ ಮಂಜೂರಾದಂಥ G+1 ಮನೆಯನ್ನ ಸುಮಾರು 178 ಕುಟುಂಬಗಳಿಗೆ ವರ್ಗವಾರು, ಕಮ್ಯುನಿಟಿ ವಾರು, ಅವರಿಗೆ ಬ್ಲಾಕ್ ವಾರು ಡಿವೈಡ್ ಮಾಡಿ ಮೊನ್ನೆ ಮೊನ್ನೆ ಕೂಡ ಈಗ G+ ಮನೆಯನ್ನು ಹಂಚಿಕೆ ಮಾಡಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿಯಾಗಿ ಶಿಗ್ಗಾಂವ್ ಸವಣೂರಿನ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕನಸನ್ನು ಹೊಂದಿರತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಸಾಹೇಬರು ಈಗಾಗಲೇ 3 ಪಟ್ಟಣಗಳಿಗೆ, ಶಿಗ್ಗಾಂವ್ ಮತ್ತು ಸವಣೂರು, ಬಂಕಾಪುರ್ಗೆ 3 ಪಟ್ಟಣಗಳಿಗೆ ಕುಡಿಯುವ ನೀರು ಯೋಜನೆ ಸುಮಾರು 420 ಕೋಟಿ ಒಂದು ಯೋಜನೆಯನ್ನ ಈಗಾಗಲೇ ಸರ್ಕಾರದ ಹಂತದಲ್ಲಿ ಮಂಜೂರು ಮಾಡಿಸುವ ಒಂದು ಅಭಿವೃದ್ಧಿಯ ಕನಸನ್ನು ಹೊತ್ತಿದ್ದಾರೆ. ಅದೇ ರೀತಿಯಾಗಿ ಸವಣೂರು ಏತ್ ನೀರಾವರಿಯನ್ನ ಮಂಜೂರು ಮಾಡಿಸುವ ಒಂದು ಅಭಿವೃದ್ಧಿಯ ಕನಸನ್ನ ನಮ್ಮ ಶಾಸಕರು ಈಗಾಗಲೇ ಹೊಂದಿದ್ದಾರೆ. ಅದೇ ರೀತಿಯಾಗಿ ಬಹಳ ಮುಖ್ಯವಾಗಿ ಇವತ್ತ ಈ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಯಾಗಿ, ಶಾಸಕರಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿ ಆದ್ರೂ ಕೂಡ ಮಾಡಕ್ಕಾಗದಿರ್ತಕ್ಕಂಥ ಜಲವಂತ ಸಮಸ್ಯೆ ಅಂದ್ರೆ ಹತ್ತು ಹಲವಾರು ಹಳ್ಳಿಗಳಲ್ಲಿ ಇವತ್ತು ಎಷ್ಟೋ ಹಳ್ಳಿಗೆ ಪಟ್ಟ ಇಲ್ಲ, ಉತ್ತಾರಿಲ್ಲ, ಕೆಲವೊಂದು ಕಂದಾಯ ಗ್ರಾಮ ಅಂತೇಳಿ ಎಂಟ್ರಿ ಕೂಡ ಇಲ್ಲ. ಅಂತ ಒಂದು ಗ್ರಾಮಗಳನ್ನ ನಮ್ಮ ಶಾಸಕರೇ ನೇರವಾಗಿ ತಹಸೀಲ್ದಾರ್, PDO, VAಗಳ ಒಂದು ಸಭೆ ಕರೆದು ನೇರವಾಗಿ ಅವರೇ ಸರ್ವೆ ಮಾಡಿಸಿ ಪ್ರತಿ ಗ್ರಾಮಗಳಿಗೆ ಅಧಿಕಾರಿಗಳನ್ನು ಕಳಿಸಿ ಸರ್ವೆ ಮಾಡಿಸಿ ಇವತ್ತ ಪಟ್ಟಗಳನ್ನ ಇವತ್ತ ನೋಂದಣಿ ಅಧಿಕಾರಿಗಳ ಮುಂದೆ ನೋಂದಣಿ ಮಾಡಿ ಪಟ್ಟ ಕೊಡುವಂತ ಸುಮಾರು ಈ ಕ್ಷೇತ್ರದಲ್ಲಿ 25,000 ಕುಟುಂಬಗಳಿಗೆ ಪಟ್ಟ ಕೊಡುವಂತ ಕಾರ್ಯಕ್ರಮವನ್ನ ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಅದನ್ನು ಕೂಡ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಅದನ್ನ ಸಕಾರ ಮಾಡ್ತಾರಂತೇಳಿ ನಮ್ಗೆ ವಿಶ್ವಾಸ ಇದೆ. ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲಿ ಬಡವರಿಗೆ ಸೂರನ್ನು ಕೊಡ್ಬೇಕಂತ ಒಂದು ಮಹತ್ತರವಾದಂತ ಕನಸನ್ನ ನಮ್ಮ ಶಾಸಕರು ಹೊಂದಿದ್ದಾರೆ. ಅದನ್ನು ಕೂಡ ಈಗ ಮುಂಬರುವ ದಿನಗಳಲ್ಲಿ ಸುಮಾರು ಈ ಕ್ಷೇತ್ರದಲ್ಲಿ 6,000 ಮನೆಗಳನ್ನ ತಂದು ಈ ಕ್ಷೇತ್ರದಲ್ಲಿ ಯಾರಿಗೆ ಸೂರಿಲ್ಲ ಅವರಿಗೆ ಸೂರನ್ನು ಕಲ್ಪಿಸುವ ಒಂದು ವ್ಯವಸ್ಥೆಯನ್ನ ಮಾನ್ಯ ಶಾಸಕರು ಇನ್ನೇನು ಕೆಲವೇ ದಿನಗಳಲ್ಲಿ ಮಾಡ್ತಾರಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ.
ಸರಿ, ಲಾಸ್ಟ್ ಏನಂತಂದ್ರೆ ಬರ್ತಡೇ ಅವ್ರ ಪ್ರಯುಕ್ತ ಏನ್ ಹೇಳಕ್ ಬಿಡ್ತೀರಿ? ಶಿಗ್ಗಾಂವ್ ಸವಣೂರು ಒಬ್ಬ ಕಾರ್ಯಕರ್ತರಾಗಿ, ಒಂದು ಅಭಿಮಾನಿಯಾಗಿ, ಕೊನೆಯದಾಗಿ ಶಾಸಕರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನು ತಮ್ಮ ಮುಖಾಂತರ ನಮ್ಮ ಶಾಸಕರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಯಾವಾಗಲೂ ಕೂಡ ಈ ಕ್ಷೇತ್ರದ ಬಡವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ದುಡಿಯುವ ವರ್ಗಗಳ ಪರವಾಗಿ, ಧ್ವನಿ ಇಲ್ದವರ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಇಲ್ಲಿ ಕೂಡ ಮಾಡ್ತಾರೆ, ವಿಧಾನಸೌಧದಲ್ಲಿ ಕೂಡ ಮಾಡ್ತಾರೆ. ಅವ್ರಿಗೆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಇನ್ನೂ ನೂರಾರು ವರ್ಷ ಬಾಳಲಿ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ದೇವರು ಅವ್ರಿಗೆ ಒಳ್ಳೆ ಒಂದು ಆರೋಗ್ಯ ಕೊಟ್ರೆ, ಒಳ್ಳೆ ಆರೋಗ್ಯವನ್ನು ಕೊಡ್ಬೇಕಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಶಾಸಕರ ಒಂದು ಗಮನಕ್ಕೆ ಬಂದಂಗೆ ಬೇರೆ ಏನಾದ್ರು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡ ನಿಮ್ಗೆ ಗಮನಕ್ಕೆ ಇಲ್ದಿರುವಂಥದ್ದು, ಗಮನಕ್ಕೆ ಇಡುವಂಥದ್ದು, ಆ ಥರ ಏನಾದ್ರು ಒಂದು ಕಾರ್ಯಕ್ರಮ?
ಇವತ್ತೇ ಬೆಳಗ್ಗೆ ಕೂಡ ನನಗೂ ಗೊತ್ತಾಯ್ತು. ಈಗಾಗಲೇ ನಮ್ಮ ಶಾಸಕರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಯಾರು ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡಬೇಡ್ರಿ, ಅದರಿಂದ ದುಡ್ಡು ಪೋಲಾಗುತ್ತೆ ಹೊರತು ಯಾವ ಜನರಿಗೂ ಕೂಡ ಉಪಯೋಗ ಆಗುವುದಿಲ್ಲ. ಹಾಗಾಗಿ ತಾವೆಲ್ಲ ಸಾಮಾಜಿಕ ಕಾರ್ಯಗಳನ್ನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಮಾಡಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಶಾಸಕರು ಕೂಡ ಈ ನಮ್ಮ ಬಿಂಕದಕಟ್ಟಿ, ಗದಗ ಜಿಲ್ಲೆಯ ಬಿಂಕದಕಟ್ಟಿ ಪ್ರಾಣಿ ಸಂಗ್ರಹಾಲಯದಲ್ಲಿ ಒಂದು ಚಿರತೆಯನ್ನ ದತ್ತು ಪಡೆದಿದ್ದಾರೆ. ಅದನ್ನ ಸಂರಕ್ಷಣೆಗಾಗಿ ಅದಕ್ಕೆ ಏನ್ ಬೇಕು ಅದನ್ನ ದತ್ತು ಪಡೆದು ಅದನ್ನ ಸಾಕುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಶಾಸಕರು ಈಗಾಗಲೇ ಮಾಡಿದ್ದಾರೆ. ಅದು ವಿಶೇಷವಾಗಿ ಶಾಸಕರು ಅಭಿವೃದ್ಧಿ ವಿಚಾರದಲ್ಲಿ ಇನ್ನೊಂದು, ನಮ್ಮಲ್ಲಿ ಸವಣೂರು ತಾಲೂಕಿನ ಸರ್ಕಾರ ಸಾರ್ವಜನಿಕ ಆಸ್ಪತ್ರೆ ಕಟ್ಟಡ ಬಹಳ ಹಳೇದಿತ್ತು. ಇವತ್ತ ಅಲ್ಲಿ ಜನರು ಪರದಾಡ್ತಕ್ಕಂಥ ವ್ಯವಸ್ಥೆಯನ್ನ ಶಾಸಕರು, ಇಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳು ಕಣ್ಣಾರೆ ಕಂಡ್ರು ಕೂಡ ಯಾರು ಕೂಡ ಒಂದು ಕಟ್ಟಡದ ಸುವ್ಯವಸ್ಥಿತವಾಗಿ ಕಟ್ಟಡ ಕಟ್ಟುವಂತ ವಿಚಾರವನ್ನು ಹೊಂದಿರಲಿಲ್ಲ. ಇವತ್ತು ಈ ಹಿಂದೆ ನಡೆದಿರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಸುಮಾರು 45 ಕೋಟಿ ರೂಪಾಯಿ ಮಂಜೂರು ಮಾಡಿಸುವ ಮೂಲಕ ಆ ಒಂದು ಸರ್ಕಾರ ದವಾಖಾನೆಯ ಬೃಹತ್ತರವಾದಂಥ ಕಟ್ಟಡವನ್ನ ಈಗಾಗಲೇ ಮಂಜೂರು ಮಾಡಿಸಿ ಸವಣೂರು ನಗರವನ್ನು ಕೂಡ ಅಭಿವೃದ್ಧಿ ಪಥದಲ್ಲಿ ಹೋಗುವಂತ ಕನಸನ್ನು ಹೊಂದಿ ಅದನ್ನು ಸಾಕಾರ ಮಾಡಿಸುವಲ್ಲಿ ಈಗಾಗಲೇ ಎಸ್ಟಿಮೇಟ್ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಟೆಂಡರ್ ಆಗಿ ಆ ಕಾಮಗಾರಿ ಕೂಡ ಚಾಲೂ ಆಗುತ್ತೆ ಅಂತೇಳಿ ತಮ್ಮ ಮೂಲಕ ಹೇಳ.
ಇದಾಗಿತ್ತು ಅವರ ಅಭಿಮಾನಿ ಮಾಂತೇಶ್ ಸಾಲಿ ಅವರ ಮಾತುಕತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್ ಹಾವೇರಿ.